ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಶ್ರಾವಣಿ ತನ್ನಿಂದ ಆದ ತಪ್ಪುಗಳ ಬಗ್ಗೆ ಯೋಚನೆ ಮಾಡ್ತಾ ಕಣ್ಣೀರು ಹಾಕ್ತಾ ಕೂತ್ಕೊಂಡಿರ್ತಾಳೆ. ಅವಳನ್ನ ನೋಡಿ ಪದ್ಮನಾಭ ಬೇಸರ ಪಟ್ಕೊಂಡು ಅವಳ ಹತ್ರ ಬಂದು, ಶ್ರಾವಣಿ ಅಮ್ಮೋರೆ, ಯಾವುದಕ್ಕೂ ಚಿಂತೆ ಮಾಡಬೇಡಿ, ಇದೆಲ್ಲ ಯಾರು ಬೇಕು ಅಂತ ಮಾಡಿದ್ದಲ್ಲ, ಇದೆಲ್ಲ ದೇವರ ಆಟ ಆಗಿತ್ತು, ಇದನ್ನ ನಿಮ್ಮಿಂದಾಗಿದ್ದು ಅಂತ ಯಾವುದೇ ಕಾರಣಕ್ಕೂ ಅನ್ಕೋಬೇಡಿ ಅಂತ ಸಮಾಧಾನ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಹೋಗಿ ಸ್ನಾನ ಮಾಡಿ ಬಟ್ಟೆ ಬದಲಾಯಿಸಿ, ನೀವು ಈ ಮನೆ ಸೊಸೆ, ಈ ಥರ ಎಲ್ಲ ಕಣ್ಣೀರು ಹಾಕಬಾರ್ದು, ನೀವು ಈ ಮನೆ ಮಹಾಲಕ್ಷ್ಮಿ ಇದ್ದ ಹಾಗೆ ಅಂತ ಹೇಳ್ತಾರೆ. ಆಗ ಶ್ರಾವಣಿ ತನ್ನ ಹತ್ರ ಸ್ನಾನ ಮಾಡೋದಕ್ಕೆ ಸೋಪ್ ಕೂಡ ಇರೋದಿಲ್ಲ, ಬೇರೆ ಬಟ್ಟೆ ಹಾಕೋಬೇಕು ಅಂದ್ರೆ ಬಟ್ಟೆ ಕೂಡ ಇರೋದಿಲ್ಲ ಅನ್ನೋದು ಅವಳಿಗೆ ಗೊತ್ತಾಗುತ್ತೆ. ಅದನ್ನೇ ಬಂಡವಾಳ ಮಾಡಿಕೊಂಡು ಸುಂದ್ರ ಮತ್ತು ಕಾಂತಮ್ಮ ಕೂಡ ಅವಳ ಹತ್ರ ಇರೋ ಹಣನೆಲ್ಲ ಹೊಡಿಬೇಕು ಅನ್ನೋ ಕೆಟ್ಟ ಯೋಚನೆಯಲ್ಲೇ ಅವಳ ಜೊತೆ ತುಂಬಾನೇ ಕ್ಲೋಸ್ ಆಗಿ ಇರೋ ಹಾಗೆ ನಾಟಕ ಮಾಡ್ತಾ ಇರ್ತಾರೆ. ಶ್ರಾವಣಿ ಹತ್ರ ಬರೋ ಕಾಂತಮ್ಮ, ನಿಮ್ಗೆ ಏನೆಲ್ಲ ಬೇಕು ಅದನ್ನ ಇವನೇ ತಂದ್ಕೊಡ್ತಾನೆ, ಸುಂದ್ರನ ಅಕೌಂಟಿಗೆ ಹಣ ಹಾಕಿ ಅವನ್ನ ನಿಮ್ಗೆ ಏನೆಲ್ಲ ಬೇಕು ಅಂತ ತಂದ್ಕೊಡ್ತಾನೆ ಅಂತ ಹೇಳ್ತಾರೆ. ಆಗ ಶ್ರಾವಣಿ ಕೂಡ ಸುಂದ್ರನ ಅಕೌಂಟಿಗೆ ದುಡ್ಡು ಹಾಕಿ ತನಗೆ ಇರೋದನ್ನೆಲ್ಲ ತರ್ಸ್ಕೋಬೇಕು ಅಂತ ಯೋಚನೆ ಮಾಡಿ ಅವನ ಅಕೌಂಟ್ ನಂಬರ್ ಕೇಳಿ ಅಕೌಂಟ್ಗೆ ದುಡ್ಡು ಹಾಕೋದಕ್ಕೆ ಪ್ರಯತ್ನ ಮಾಡ್ತಾಳೆ. ಆಗ ದುಡ್ಡು ಹೋಗೋದಿಲ್ಲ. ಇನ್ನೊಂದು ಅಕೌಂಟ್ನಿಂದ ಕೂಡ ಅವಳು ಪ್ರಯತ್ನ ಮಾಡಿದಾಗ ಅದು ಕೂಡ ಅವನಿಗೆ ಹೋಗೋದಿಲ್ಲ. ಅವಳ ಕ್ರೆಡಿಟ್ ಕಾರ್ಡ್, ಡೆಬಿಟ್ ಕಾರ್ಡ್ ಎಲ್ಲದೂ ಕೂಡ ಬ್ಲಾಕ್ ಆಗಿರೋದು ಆಮೇಲೆ ಅವಳಿಗೆ ಅರ್ಥ ಆಗತ್ತೆ. ಇದೆಲ್ಲ ಕಾಂತಮ್ಮಂಗೆ ಗೊತ್ತಾದ ಮೇಲೆ ಅವಳಿಂದ ನಿಧಾನವಾಗಿ ದೂರ ಸರಿದಕ್ಕೆ ಪ್ರಯತ್ನ ಮಾಡ್ತಾರೆ. ಅವಳ ಹಣದ ಹಿಂದೆ ಬಿದ್ದಿದ್ದ ಅವರು ಅವಳ ಹತ್ರ ಹಣ ಇಲ್ಲ ಅಂತ ಗೊತ್ತಾದಾಗ ಅವರು ಕೂಡ ಅವಳನ್ನ ತಾತ್ಸಾರ ಮಾಡೋದಕ್ಕೆ ಶುರು ಮಾಡ್ತಾರೆ. ಇನ್ನೊಂದ್ ಕಡೆ ಕಾಂತಮ್ಮ ಶ್ರಾವಣಿಗೆ ಕೊಟ್ಟ ಸೀರೆನೂ ಕೂಡ ವಾಪಸ್ ಕೊಡಿ ಅಂತ ಕೇಳಿ ಇಸ್ಕೊಂಡ್ಬಿಡ್ತಾರೆ. ಇದನ್ನೆಲ್ಲ ನೋಡಿ ಶ್ರಾವಣಿಗೆ ಇನ್ನೊಂದಷ್ಟು ದುಃಖ ಹೆಚ್ಚಾಗಿ ಕಣ್ಣೀರಿಡೋದಕ್ಕೆ ಶುರು ಮಾಡ್ತಾಳೆ. ಸೊಸೆ ಹತ್ರ ದುಡ್ಡು ಇಲ್ಲ ಅಂತ ಗೊತ್ತಾದಾಗ ಪದ್ಮನಾಭ ಅವರು ಬೇರೆ ದಾರಿ ಕಾಣಿಸದೆ ಹೆಂಡತಿ ಮತ್ತು ಮಕ್ಕಳ ಹತ್ರ ಹೋಗಿ ಅವರಿಗೆ ಬಟ್ಟೆ ಕೊಡೋ ಹಾಗೆ ವಿನಂತಿ ಮಾಡ್ತಾರೆ. ಅದಕ್ಕೆ ವಿಶಾಲಾಕ್ಷಿ, ನನ್ನ ಬಾ ನನ್ನ ಮಗಳ ಬಾಳು ಹಾಳು ಮಾಡಿದ್ದಾರೆ, ನನ್ನ ಮಗಳ ಜೀವನಕ್ಕೆ ಬೆಂಕಿ ಹಚ್ಚಿದ್ದಾರೆ, ಇಷ್ಟೆಲ್ಲ ಆದ್ಮೇಲೂ ಇಷ್ಟೆಲ್ಲ ಆದ್ಮೇಲೂ ಕೂಡ ನಾನು ಅವರಿಗೆ ಸಹಾಯ ಮಾಡಬೇಕಾ? ನನ್ನ ಕೈಯಲ್ಲಿ ಒಂದು ಲೋಟ ನೀರು ಕೂಡ ಅವರಿಗೆ ಸಿಗೋದಿಲ್ಲ, ನನ್ನ ಹತ್ರ ಕೇಳಬೇಡಿ ಅಂತ ಅವಳು ರೋಷ ಹೊರಗೆ ಹಾಕ್ತಾಳೆ. ಧನಲಕ್ಷ್ಮಿ ಕೂಡ ಇದೇ ಥರ ಮಾತಾಡ್ಬಿಟ್ಟು ಹೋಗ್ತಾಳೆ. ಇನ್ನು ವರಲಕ್ಷ್ಮಿ ಹತ್ರ ಕೇಳಿದಾಗ, ಅಪ್ಪ ನನ್ನ ಜೀವನಾನೇ ಅವರು ಹಾಳು ಮಾಡಿದ್ದಾರೆ, ನಾನು ನಿಮಗೆ ಮಗಳು, ನನ್ನ ಹೊಟ್ಟೆ ಉರಿತಾ ಇರೋದು ನಿಮಗೆ ಕಾಣಿಸ್ತಾ ಇಲ್ವಾ? ನಿಮಗೆ ಈಗಲೂ ಅವರು ಚೆನ್ನಾಗಿರ್ಬೇಕು ಅಂತಾನೆ ಅನಿಸ್ತಾ ಇದೆ ಅಲ್ವಾ? ನನ್ನ ಬದುಕು ಹಾಳಾದ್ರೂ ನಿಮ್ಗೆ ಏನೂ ಚಿಂತೆ ಇಲ್ಲ ಅಂತ ಅಂತ ಅಳುತ್ತಾ ಪ್ರಶ್ನೆ ಕೂಡ ಕೇಳ್ತಾಳೆ.
ಆದ್ರೂ ಅವಳಿಗೆ ಇದೆಲ್ಲ ವಿಧಿ ಲಿಖಿತ ಕಣಮ್ಮ, ಯಾರೂ ಬೇಕು ಅಂತ ಮಾಡಿಲ್ಲ, ದೇವ್ರ ಇಚ್ಛೆ ಇಲ್ಲದೆ ಏನೂ ನಡೆಯೋದಿಲ್ಲ, ನಿನ್ನ ಮದುವೆ ಯಾರ ಜೊತೆ ಆಗಬೇಕು ಅಂತ ಬರ್ದಿದ್ಯೋ ಅದು ಹಾಗೆ ಆಗುತ್ತೆ, ಅದನ್ನು ಯಾರಿಂದಲೂ ಬದಲಾಯಿಸೋದಕ್ಕೆ ಸಮಾಧಾನ ಇಲ್ಲ. ಈಗ ಅವ್ರು ನಮ್ಮ ಮನೆ ಸೊಸೆ, ನಾವು ಅವರನ್ನು ಚೆನ್ನಾಗಿ ನೋಡ್ಕೊಳ್ಳೇಬೇಕು, ಕೊನೆ ಪಕ್ಷ ಮಾನವೀಯತೆ ದೃಷ್ಟಿಯಿಂದನಾರು ಅವರನ್ನು ನೋಡಲೇಬೇಕಲ್ಲ ಅಂತ ಎಷ್ಟೇ ಹೇಳಿದ್ರು ಕೂಡ ಯಾರೂ ಕೂಡ ಪದ್ಮನಾಭನ ಮಾತಿಗೆ ಬೆಲೆ ಕೊಡೋದೇ ಇಲ್ಲ. ಇನ್ನೊಂದು ಕಡೆ ಸುಬ್ಬು ಕೆಲಸಕ್ಕೆ ಹೋಗ್ತೀನಿ ಅಂತ ಯಜಮಾನ್ರ ಮನೆಗೆ ಹೋದಾಗ ಗೇಟ್ನಲ್ಲೇ ಸೆಕ್ಯೂರಿಟಿ ಅವನನ್ನ ಒಳಗೆ ಹೋಗದಿರೋ ಹಾಗೆ ತಡೀತಾರೆ. ಒಳಗೆ ಹೋಗಬೇಕು ಅನ್ಕೊಂಡು ಎಷ್ಟೇ ಬೇಡಿದ್ರೂ ಕೂಡ ಸೆಕ್ಯೂರಿಟಿ ಒಳಗೆ ಬಿಡೋದಕ್ಕೆ ರೆಡಿ ಇರೋದಿಲ್ಲ. ಅಷ್ಟೊತ್ತಿಗೆ ವೀರೇಂದ್ರನೇ ಅಲ್ಲಿಗೆ ಬರ್ತಾರೆ. ಯಜಮಾನ್ರೇ, ನಾನು ನಿಮ್ಮ ಹತ್ರ ಮಾತಾಡಬೇಕು, ನನ್ನನ್ನು ಒಳಗೆ ಬರೋದಕ್ಕೆ ಬಿಡಿ ಅಂತ ಎಷ್ಟೇ ಕೇಳ್ಕೊಂಡ್ರು ವೀರೇಂದ್ರಗೆ ಅವನನ್ನ ನೋಡಿದ ತಕ್ಷಣ ಇನ್ನಷ್ಟು ಕೋಪ ನೆತ್ತಿಗೆ ಏರೋದಕ್ಕೆ ಶುರುವಾಗುತ್ತೆ. ನೀನು ನಂಬಿಕೆ ದ್ರೋಹಿ, ನನ್ನ ನಂಬಿಕೆನ ಹಾಳು ಮಾಡಿ ನನ್ನ ಬೆನ್ನ ಹಿಂದೆನೆ ಚೂರಿ ಹಾಕಿದೆ, ನಿನ್ ಮೇಲಿರೋ ನಂಬಿಕೆ ವಿಶ್ವಾಸ ಎಲ್ಲದೂ ಮದುವೆ ಮಂಟಪದಲ್ಲೇ ಸುಟ್ಟು ಬೂದಿ ಆಯಿತು, ನನ್ನ ಪಾಲಿಗೆ ನೀನು ಸುತ್ತು ಹೋದೆ, ಇನ್ನೊಂದ್ಸರಿ ನನಗೆ ಮುಖ ತೋರಿಸ್ಬೇಡ, ನೀನು ಜೀವಂತವಾಗಿ ಇರಬೇಕು ಅಂತ ಆದರೆ ನನ್ನ ಎದುರಿಗೆ ಬರಬೇಡ ಅಂತ ಹೇಳಿ ಗನ್ ತೋರಿಸ್ತಾನೆ. ಆದರೂ ಸುಬ್ಬು ಇದ್ಯಾವುದಕ್ಕೂ ಬಗ್ದೇನೆ ಯಜಮಾನ್ರ ಹತ್ರ ಪರಿಪರಿಯಾಗಿ ಬೇಡ್ಕೊಳ್ತಾನೆ. ನೀವು ನನ್ನ ಕೊಂದ್ರೂ ಪರವಾಗಿಲ್ಲ, ನನ್ನನ್ನು ಹೋಗು ಅಂತ ಮಾತ್ರ ಹೇಳಬೇಡಿ, ನನಗೆ ನೀವೇ ದೇವರು, ನೀವಿಲ್ಲ ಅಂದರೆ ನಾನು ಬದುಕೋದಿಲ್ಲ ಯಜಮಾನ್ರೆ ಅಂತ ಎಷ್ಟೇ ಬೇಡಿಕೊಂಡ್ರೂ ಕೂಡ ವೀರೇಂದ್ರನ ಕೋಪ ತಣ್ಣಗಾಗೋದೇ ಇಲ್ಲ. ಅವನ ಮೇಲೆ ಗುಂಡು ಹಾರಿಸ್ಬೇಕು ಅಂತ ಮೇಲಕ್ಕೆ ಗುಂಡು ಹಾರಿಸ್ತಾರೆ. ಆಗ್ಲೂ ಕೂಡ ಸುಬ್ಬು ಹೋಗದೇ ಇದ್ದಾಗ ಅವನ ಹಣೆಗೆ ಶೂಟ್ ಮಾಡೋದಕ್ಕೆ ನೋಡ್ತಾರೆ. ಅಷ್ಟೊತ್ತಿಗೆ ಸುರೇಂದ್ರ ಅಲ್ಲಿಗೆ ಬಂದು ಅಣ್ಣನನ್ನ ತಡೆದು ಒಳಗೆ ಕರ್ಕೊಂಡು ಹೋಗ್ತಾನೆ. ಹೋಗ್ಬೇಕಾದ್ರೆ ಸುಬ್ಬುನ ನಂಬಿಕೆ ದ್ರೋಹಿ ಅಂತ ಬೈದು ಅಲ್ಲಿಂದ ಹೊರಟೋಗ್ತಾರೆ ಸುರೇಂದ್ರ. ಸುಬ್ಬು ಮಾತ್ರ ಯಜಮಾನ್ರು ನನ್ನ ಮನೆ ಒಳಗೆ ಕರೆಯೋವರೆಗೂ ನಾನಿಲ್ಲೇ ಇರ್ತೀನಿ, ಅದೆಷ್ಟೇ ದಿನ ಆದರೂ ನಾನಿಲ್ಲಿಂದ ಹೋಗೋದಿಲ್ಲ ಅಂತ ನಿರ್ಧಾರ ಮಾಡಿ ಗೇಟ್ ಹತ್ರನೇ ಕೈ ಕೊಟ್ಕೊಂಡೇ ನಿಂತಿರ್ತಾನೆ. ಇನ್ನೊಂದ್ ಕಡೆ ಹಣ ಇಲ್ಲದೆ ಬಟ್ಟೆ ಇಲ್ಲದೆ ಪರದಾಡ್ತಾ ಇರೋ ಶ್ರಾವಣಿ ಕಷ್ಟಕ್ಕೆ ಆಗೋರು ಯಾರೂ ಇರೋದೇ ಇಲ್ಲ. ಬೇರೆ ದಾರಿನೇ ಕಾಣದೆ ಶ್ರಾವಣಿ ಮಾವನ ಹತ್ರ ತನ್ನ ಕೈಯಲ್ಲಿದ್ದ ಒಂದು ಉಂಗುರವನ್ನ ಬಿಚ್ಚಿಕೊಟ್ಟು, ಇದನ್ನ ಮಾರಿ ನನಗೆ ಬೇಕಾದ ವಸ್ತುಗಳನ್ನೆಲ್ಲ ತಂದುಕೊಡಿ ಮಾವ ಅಂತ ಕೇಳ್ಕೊಳ್ತಾಳೆ. ಮೊದಲು ಅದಕ್ಕೆ ಪದ್ಮನಾಭ ಅವರು ಒಪ್ಪಿರೋದಿಲ್ಲ. ಇನ್ನೊಂದ್ ಕಡೆ ತನ್ನ ಹತ್ರ ಏನೂ ಮಾಡೋಕೆ ಆಗ್ತಾ ಇಲ್ಲ ಅನ್ನೋ ಅಸಹಾಯಕತೆ ಅವರಿಗೆ ತುಂಬಾನೇ ಬೇಜಾರು ಮಾಡ್ತಾ ಇರುತ್ತೆ. ಬೇರೆ ದಾರಿನೇ ಇಲ್ಲದೆ ಪದ್ಮನಾಭ ಅವರು ಉಂಗುರನ ತಗೊಂಡು ಹೋಗಿ, ಆಯ್ತು ಅಮ್ಮೋರೆ, ನಿಮ್ಗೆಲ್ಲ ನಿಮ್ಗೆ ಬೇಕಾಗಿದ್ದನ್ನೆಲ್ಲ ತಗೊಂಬರ್ತೀನಿ ಅಂತ ಬೇಜಾರಿಂದಾನೇ ಅಲ್ಲಿಂದ ಹೊರಟು ಹೋಗ್ತಾರೆ. ಇನ್ನೊಂದ್ ಕಡೆ ಯಜಮಾನ್ರು ಕೋಪದಲ್ಲಿ ಮನೆ ಒಳಗೆ ಬರಬಾರ್ದು ಅಂತ ಹೇಳಿ ಹೋಗಿದ್ರು ಕೂಡ ಅಲ್ಲಿಂದ ಸುಬ್ಬು ಹೋಗ್ದೇನೆ ಗೇಟ್ ಹತ್ರನೇ ನಿಂತ್ಕೊಂಡು ಕಾಯ್ತಾ ಇರ್ತಾನೆ. ಇದನ್ನ ನೋಡಿ ಮನೆಯಿಂದ ಹೊರಗೆ ಬರೋ ಲಲಿತಾದೇವಿ ಸುಬ್ಬುನನ್ನ ಗೇಟ್ ಗೇಟ್ ಹತ್ರ ನೋಡಿ ಒಳಗೆ ಬರೋದಕ್ಕೆ ಹೇಳ್ತಾರೆ.
ಆದ್ರೆ ಅವರ ಮಾತಿಗೂ ಒಳ ಬರದೇ ಇರೋ ಸುಬ್ಬು ತಾನು ಯಜಮಾನ್ರು ಕರೆಯೋವರೆಗೂ ನಾನಿಲ್ಲಿಂದ ಬರೋದಿಲ್ಲ ಅಂತ ಹೇಳ್ತಾನೆ. ಆಗ ಲಲಿತಾದೇವಿ ಬೇರೆ ವಿಧಿ ಇಲ್ಲದೆ ನಿಮ್ಗಿಬ್ರಿಗೂ ಒಳ್ಳೇದೇ ಆಗುತ್ತೆ, ಯೋಚನೆ ಮಾಡಬೇಡಿ, ದೇವ್ರು ನಿಮ್ ಕೈ ಬಿಡೋದಿಲ್ಲ ಅಂತ ಹಾರೈಸಿ ಒಳಗೆ ಹೊರಟೋಗ್ತಾರೆ. ಇನ್ನೊಂದ್ ಕಡೆ ಮದ್ವೆ ಮುರಿದು ಬಿದ್ದಿರೋದ್ರಿಂದ ಮದನ್ ಈಗಾಗ್ಲೇ ಕೆಂಡಾಮಂಡಲ ಆಗಿರ್ತಾನೆ. ಮದ್ವೆ ಮನೆಯಿಂದ ಕಾಣೆಯಾಗಿದ್ದ ಮದನ್ ಮನೆಯಲ್ಲಿ ತನ್ನ ಕೋಣೆಯಲ್ಲಿ ಕುಡಿತಾ ಕುಳಿತುಕೊಂಡಿರ್ತಾನೆ. ಅಲ್ಲಿಗೆ ಬರೋ ವಿಜಯಾಂಬಿಕಾ ಮಗನ್ನ ಸಮಾಧಾನ ಮಾಡೋದಕ್ಕೆ ಪ್ರಯತ್ನ ಪಡ್ತಾಳೆ. ನಾನು ಮದ್ವೆ ಸಮಯದಲ್ಲಿ ಒಂದು ದೊಡ್ಡ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದೆ. ಪೃಥ್ವಿರಾಜ್ ಏನಾದ್ರೂ ಇವ್ರ ಕಣ್ಣಿಗೆ ಬಿದ್ದಿದ್ರೆ ನಮ್ಮಿಬ್ಬರಿಗೂ ಬಹಳ ದೊಡ್ಡ ಅಪಾಯನೇ ಆಗ್ತಿತ್ತು. ಅವನನ್ನ ಹೇಗಾದ್ರೂ ಮಾಡಿ ಈ ಮದ್ವೆ ಮನೆಗೆ ಬರೋದ್ರಿಂದ ತಡಿಬೇಕು ಅನ್ನೋದೇ ನನ್ನ ತಲೆಯಲ್ಲಿ ಓಡ್ತಾ ಇತ್ತು. ಅದ್ರ ಮಧ್ಯದಲ್ಲಿ ಈ ಮದ್ವೆ ಬಗ್ಗೆ ಅಷ್ಟೊಂದು ಯೋಚನೆ ಮಾಡೋದಕ್ಕೆ ನನಗೆ ಸಾಧ್ಯ ಆಗ್ಲಿಲ್ಲ. ಈಗ್ಲೂ ಕಾಲ ಮಿಂಚಿಲ್ಲ, ಸ್ವಲ್ಪ ತಾಳ್ಮೆಯಿಂದ ಇರು. ಶ್ರಾವಣಿನ ನಿನ್ ಜೊತೆ ಏನಾದ್ರೂ ಮಾಡಿ ಸುಬ್ಬುವಿಂದ ದೂರ ಮಾಡಿ ನಿನ್ ಜೊತೆನೆ ಮದ್ವೆ ಆಗೋ ತರ ಮಾಡೇ ಮಾಡ್ತೀನಿ ಅಂತ ಹೇಳ್ತಾಳೆ. ಇದನ್ನ ಕೇಳಿ ಮದನ್ಗೆ ಇನ್ನೊಂದಷ್ಟು ಕೋಪ ಹೆಚ್ಚಾಗಿ ವಿಜಯಾಂಬಿಕಾ ಕೆನ್ನೆಗೆ ಬಾರಿಸ್ಬಿಡ್ತಾನೆ. ನೀನು ನನ್ನ ತಾಯಿನೇ ಅಲ್ಲ, ಯಾವ ತಾಯಿನೂ ಕೂಡ ಮಕ್ಕಳ ವಿಚಾರದಲ್ಲಿ ಇಷ್ಟೊಂದು ಬೇಜವಾಬ್ದಾರಿ ತೋರಿಸೋದಿಲ್ಲ. ನೀನು ಇನ್ಯಾವತ್ತೂ ನನ್ನ ಹತ್ರ ಮಾತಾಡಬೇಡ, ನನ್ನ ಪಾಡಿಗೆ ನನ್ನನ್ನು ಇರೋದಕ್ಕೆ ಬಿಟ್ಬಿಡು, ನನಗೆ ಹೇಗೆ ಮನ್ಸಿಗೆ ತೋಚುತ್ತೋ ನಾನು ಅದನ್ನ ಮಾಡ್ಕೊಂಡಿರ್ತೀನಿ ಅಂತ ಅವಳ ಮೇಲೆ ರೋಷದಿಂದ ಕೂಗಾಡೋದಕ್ಕೆ ಶುರು ಮಾಡ್ತಾನೆ. ಇನ್ನೊಂದ್ ಕಡೆ ಸೀರೆ, ಬಟ್ಟೆ, ಶ್ರಾವಣಿಗೆ ಬೇಕಾದ ಅಗತ್ಯ ವಸ್ತುಗಳನ್ನೆಲ್ಲ ತೆಗೆದುಕೊಂಡ ಪದ್ಮನಾಭ ಅವರು ಸೊಸೆಗೆ ತಿಂಡಿ ತಿನ್ನೋದಕ್ಕೆ ಕರ್ಕೊಂಡು ಬರ್ತಾರೆ. ಆದ್ರೆ ಹೆಂಡತಿ, ಮಗಳು, ಮನೆಯಲ್ಲಿರೋರೆಲ್ಲರೂ ಶ್ರಾವಣಿಗೆ ಏನೂ ಕೊಡ್ದಂತೆ ಎಲ್ಲವನ್ನು ಖಾಲಿ ಮಾಡಿಬಿಡ್ತಾರೆ. ಪದ್ಮನಾಭ ಪರಿಪರಿಯಾಗಿ ಕೇಳಿಕೊಂಡ್ರೂ ಕೂಡ ಶ್ರಾವಣಿಗೆ ಯಾರೂ ಒಂದು ಲೋಟ ನೀರು ಕೊಡೋದಕ್ಕೂ ಕೂಡ ತಯಾರಿರೋದಿಲ್ಲ. ಬೇಜಾರಾದ್ರೂ ತೋರಿಸ್ಕೊಳ್ದೇ ಇರೋ ಶ್ರಾವಣಿ ಮಾವನ ಹತ್ರ ನಾವೇ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳ್ತಾಳೆ. ಶ್ರಾವಣಿ ಹೇಗೋ ಅಲ್ಲೋ ಇಲ್ಲೋ ನೋಡ್ಕೊಂಡು ಗೊಜ್ಜು ಚಪಾತಿನ ಮಾಡಿ ಮಾವನಿಗೂ ಬಡಿಸೋದಕ್ಕೆ ರೆಡಿ ಮಾಡ್ತಾಳೆ. ಶ್ರಾವಣಿಗೆ ಸರಿಯಾಗಿ ಚಪಾತಿ ಕೂಡ ಮಾಡೋದಕ್ಕೆ ಬರ್ತಾ ಇರೋದಿಲ್ಲ. ಅಡುಗೆ ಮಾಡೋದಕ್ಕೂ ಅವಳು ತುಂಬಾನೇ ಒದ್ದಾಡ್ತಾ ಇರ್ತಾಳೆ. ಇದನ್ನೆಲ್ಲ ನೋಡಿದ ಪದ್ಮನಾಭ ಅವರಿಗೆ ಇನ್ನೊಂದಷ್ಟು ಬೇಜಾರಾಗುತ್ತೆ. ದೊಡ್ಡ ಮನೆ ಕುಡಿ ಅಮ್ಮನವ್ರಿಗೆ ಈ ಥರ ಆಗ್ಬಾರ್ದಿತ್ತು ಅಂತ ಅವರು ಮನಸ್ಸಲ್ಲೇ ಕೊರಗ್ತಾ ಇರ್ತಾರೆ. ಇನ್ನು ಹಾಗೋ ಹೀಗೋ ಮಾಡಿ ಶ್ರಾವಣಿ ಅಡುಗೆ ಮಾಡಿ ಮಾವನ್ಗೂ ಕೂಡ ಬಡಿಸಿ ತಾನು ತಿನ್ನೋದಕ್ಕೆ ಮುಂದಾಗ್ತಾಳೆ. ಅಡುಗೆಯಲ್ಲಿ ಉಪ್ಪಿಲ್ಲ ಅಂತ ಅಂದ್ರೂ ಕೂಡ ಮಾವ ಒಂದೂ ಮಾತಾಡದೆ ತಿಂದಿರ್ತಾರೆ. ಶ್ರಾವಣಿ ಪಾಡು ನೋಡೋಕೆ ಆಗದೆ ಎಷ್ಟೇ ಸ ಕಷ್ಟ ಆದ್ರೂ ಸರಿ ಶ್ರಾವಣಿ ಅಮ್ಮನವ್ರನ್ನ ನಾನ್ ಚೆನ್ನಾಗಿ ನೋಡ್ಕೋಬೇಕು ಅಂತ ಪಣ ತೊಟ್ಟಿರ್ತಾರೆ. ಇನ್ನು ಯಜಮಾನ್ರನ್ನ ಕಾದು ಕಾದು ಬೇಸತ್ತು ಮನೆಗೆ ಮರಳಿದ ಸುಬ್ಬುಗೆ ಶ್ರಾವಣಿ ನೀರ್ ಕೊಡ್ತಾಳೆ. ಅವಳ ಮೇಲೆ ರೇಗಾಡಿ ಅವಳನ್ನ ಧಿಕ್ಕರಿಸಿ ಕೋಣೆಗೆ ಹೋಗಿ ಸೇರ್ಕೊಳ್ತಾನೆ ಸುಬ್ಬು. ಆದ್ರೂ ಕೂಡ ಶ್ರಾವಣಿ ಅವನ ಬೆನ್ನು ಬಿಡದೆ ಹಿಂಬಾಲಿಸ್ಕೊಂಡು ಹೋಗ್ತಾಳೆ. ಅವಳನ್ನ ನೋಡಿ, ಮೇಡಮ್ ನಾನು ಡ್ರೆಸ್ ಚೇಂಜ್ ಮಾಡಬೇಕು, ಇಲ್ಲಿಂದ ಹೋಗಿ ಅಂತ ಹೇಳ್ತಾನೆ.
ಅದಕ್ಕೆ ಶ್ರಾವಣಿ, ನಾನು ಇಲ್ಲಿಂದ ಹೋಗೋದಕ್ಕೆ ಬಂದಿಲ್ಲ, ಇಲ್ಲೇ ಇರೋದಕ್ಕೆ, ನಿನ್ನ ಜೊತೆ ಇರೋದಕ್ಕೆ, ನಿನ್ನ ಜೊತೆ ಬದುಕೋದಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾಳೆ. ಅವಳ ಮಾತು ಕೇಳಿ ಸುಬ್ಬುಗೆ ಇನ್ನೊಂದಷ್ಟು ಕೋಪ ಉಕ್ಕಿ ಬರುತ್ತೆ. ಮೇಡಮ್, ದಯವಿಟ್ಟು ಇಲ್ಲಿಂದ ಹೋಗಿ, ನಿಮ್ಮ ಮಾತು ಕೇಳಿದ್ರೆ ನನಗೆ ಮೈಯೆಲ್ಲ ಉರಿಯುತ್ತೆ, ನೀವು ನನ್ನ ಜೀವನಾನೇ ಹಾಳು ಮಾಡಿಬಿಟ್ರಿ, ನನ್ನ ಜೀವನಾನೇ ಕೊಂದ್ಬಿಟ್ರಿ ಅಂತೆಲ್ಲ ರೇಗಾಡ್ತಾನೆ. ಸುಬ್ಬು ಮಾತು ಕೇಳಿ ಶ್ರಾವಣಿಗೆ ಕಣ್ಣೀರು ಬಂದರೂ ಕೂಡ ಅವಳು ತಡ್ಕೊಳ್ತಾಳೆ. ನೀನಿದ್ದಲ್ಲಿ ನಾನು ಇರ್ತೇನೆ, ನೀನೆಷ್ಟೇ ಬೈದರೂ ಅಷ್ಟೇ, ಬದುಕಿದ್ರೆ ನಿನ್ನ ಜೊತೆನೇ ಅಂತ ಮತ್ತು ಅಲ್ಲೇ ನಿಂತ್ಕೊಳ್ತಾಳೆ. ಇದರಿಂದ ಕೋಪ ಮಾಡಿಕೊಂಡು ಸುಬ್ಬು ಕೋಣೆಯಿಂದಾನೇ ಹೊರಟೋಗ್ಬಿಡ್ತಾನೆ. ಇನ್ನೊಂದು ಕಡೆ ವರಲಕ್ಷ್ಮಿ ವರ್ಧನಿಗೆ ಬೇರೆ ಮದುವೆ ಮಾಡ್ತಾರೆ ಅನ್ನೋ ವಿಷಯ ಗೊತ್ತಾದಾಗ ಇನ್ನೊಂದಷ್ಟು ಕುಗ್ಗೋಗಿ ಕಣ್ಣೀರಿಡ್ತಾ ಇರ್ತಾಳೆ. ವಿಶಾಲಾಕ್ಷಿ, ಧನಲಕ್ಷ್ಮಿ ಎಲ್ಲರೂ ಸೇರ್ಕೊಂಡು ಅವಳನ್ನ ಸಮಾಧಾನ ಮಾಡೋದಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ತಂಗಿಯನ್ನ ಮಾತಾಡಿಸ್ಕೊಂಡು ಬರಬೇಕು ಅಂತ ಸುಬ್ಬು ವರಲಕ್ಷ್ಮಿ ಇದ್ದ ಕೋಣೆಗೆ ಬರ್ತಾನೆ. ಇಂದ್ರಮ್ಮನ ಕಾಲಿಗೆ ಬಿದ್ದಾದ್ರೂ ವರ್ಧನ್ ಜೊತೆ ವರಲಕ್ಷ್ಮಿ ಮದುವೆ ಮಾಡಬೇಕು, ಮಾಡಿಸಿ ಅಂತ ಕೇಳ್ಕೊಳ್ತೀನಿ, ನೀನು ಹೆದರ್ಕೋಬೇಡ, ನಿನ್ನ ಮದುವೆ ನಾನು ವರ್ಧನ್ ಜೊತೆನೇ ಮಾಡ್ತೀನಿ ಅಂತ ಹೇಳಿದಾಗ ಅವಳಿಗೆ ಇನ್ನೊಂದಷ್ಟು ಕೋಪ ಬಂದು, ನೀನು ಈಗ ಮಾಡಿರೋದೇ ಸಾಕು, ಇನ್ನು ಮುಂದೆ ಏನಾದರೂ ಮಾಡಬೇಡ, ಕೊನೆ ಪಕ್ಷ ಜೀವದಲ್ಲಿ ಉಸಿರಾದರೂ ಉಳಿದಿದೆ, ಅದನ್ನು ತೆಗಿಬೇಡ ಅಂತೆಲ್ಲ ಹೇಳಿ ದಯವಿಟ್ಟು ನನ್ನ ಕಣ್ಮುಂದೆ ನಿಂತ್ಕೊಳ್ಬೇಡ, ಇಲ್ಲಿಂದ ಹೊರಟು ಹೋಗು ಅಂತ ಕೂಗಾಡ್ತಾಳೆ. ತಾಯಿ ಅಕ್ಕ ಕೂಡ ಕೋಪದಲ್ಲೇ ಸುಬ್ಬು ಮೇಲೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ. ಸುಬ್ಬು ಪಾಪ ಏನೂ ತಪ್ಪು ಇಲ್ಲದೆ ಇದ್ರೂ ಕೂಡ ಎಲ್ಲರಿಂದ ಚೀತು ಅನ್ನಿಸ್ಕೊಳ್ಬೇಕಾಗಿರುತ್ತೆ. ಮೊಮ್ಮಗಳನ್ನ ನೆನಪಿಸ್ಕೊಂಡು ಲಲಿತಾದೇವಿ ಅವರು ದಿನ ಕೊರಗ್ತಾ ಇರ್ತಾರೆ. ಲಲಿತಾದೇವಿನ ನೋಡೋಕೆ ಬರೋ ವಂದನ ಶ್ರಾವಣಿಯನ್ನ ನೋಡೋದಕ್ಕೆ ಹೋಗಲು ಆಗದೆ ಇರೋದಕ್ಕೆ ಬೇಸರ ವ್ಯಕ್ತಪಡಿಸ್ತಾಳೆ. ಮೊಮ್ಮಗಳಿಗೆ ಕಾಲ್ ಮಾಡಿ ಕೊಡು ಅಂತ ವಂದನಾಗೆ ಹೇಳ್ತಾರೆ. ಮದುವೆ ಆದ್ಮೇಲೆ ಒಂದು ಸಾರಿನೂ ಅವಳಿಗೆ ಫೋನ್ ಮಾಡಿ ಹೇಗಿದ್ಯಾ ಅಂತಾನು ವಿಚಾರಿಸ್ಕೊಂಡು ಇಲ್ಲ, ಕೊನೆ ಪಕ್ಷ ಅವಳನ್ನ ಭೇಟಿ ಮಾಡಬೇಕು ಅಂದ್ರೆ ಅದು ಕೂಡ ಆಗ್ತಾ ಇಲ್ಲ ಅಂತ ಹೇಳಿ ಅವಳಿಗೆ ಫೋನ್ ಮಾಡ್ತಾರೆ. ಈ ಕಡೆ ಇಷ್ಟೊಂದೆಲ್ಲ ಕಷ್ಟ ಅನುಭವಿಸ್ತಾ ಇದ್ರು ಶ್ರಾವಣಿ ಸುಬ್ಬು ಮನೆಯವ್ರನ್ನ ಬಿಟ್ಕೊಡೋದಕ್ಕೆ ತಯಾರಿರೋದಿಲ್ಲ. ಇಲ್ಲಿ ಮನೆಯಲ್ಲಿ ಎಲ್ಲರೂ ನನ್ನನ್ನು ತುಂಬಾನೇ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ, ರಾಣಿ ಹಾಗೆ ನೋಡ್ಕೊಳ್ತಾ ಇದ್ದಾರೆ, ನಾನಿಲ್ಲಿ ತುಂಬ ಖುಷಿಯಾಗಿದ್ದೀನಿ ಅಂತ ಸುಳ್ಳು ಹೇಳಿ ಅಜ್ಜಿಗೆ ಸಮಾಧಾನ ಮಾಡ್ತಾಳೆ. ಇನ್ನೊಂದು ಕಡೆ ಸುಬ್ಬು ಕೂಡ ತಂದೆ ಮುಂದೆ ಯಜಮಾನರ ಮನೆಯಲ್ಲಿ ನಡೆದದ್ದನ್ನು ಹೇಳ್ದೆ, ಯಜಮಾನರ ಮನೆಯಲ್ಲಿ ನನ್ನನ್ನು ತುಂಬಾನೇ ಚೆನ್ನಾಗಿ ನೋಡಿಕೊಂಡ್ರು, ಅವರಿಗೆ ನಡೆದಿರೋ ಯಾವ ಘಟನೆಗಳ ಬಗ್ಗೆನೂ ಬೇಸರ ಇಲ್ಲ ಅಂತ ಹೇಳಿ ಅವರಿಗೆ ಸಮಾಧಾನ ಆಗುವಂತೆ ಮಾಡ್ತಾನೆ.
ಇನ್ನೊಂದು ಕಡೆ ಮನೆಯಲ್ಲಿ ಸುಬ್ಬು ಮನೆಯಲ್ಲಿ ಎಲ್ಲರೂ ಊಟ ಮಾಡ್ತಾ ಇರ್ತಾರೆ. ಊಟ ಮಾಡಿ ಬನ್ನಿ ಅಂತ ಶ್ರಾವಣಿನ ಕೂಡ ಪದ್ಮನಾಭ ಕರ್ಕೊಂಡು ಬರ್ತಾರೆ. ತಾನೇ ಎಲ್ಲರಿಗೂ ಊಟ ಬಡಿಸ್ತೀನಿ ಅಂತ ಶ್ರಾವಣಿ ಹೇಳ್ತಾ ಇದ್ದ ಹಾಗೇನೆ ಕೋಪದಿಂದ ತಟ್ಟೆಯನ್ನ ನೆಲಕ್ಕೆ ಬಿಸಾಕಿ ಮಗಳನ್ನ ಕರ್ಕೊಂಡು ವಿಶಾಲಾಕ್ಷಿ, ಧನಲಕ್ಷ್ಮಿ ಎಲ್ಲರೂ ಕೂಡ ಅಲ್ಲಿಂದ ಎದ್ದು ಹೋಗ್ತಾರೆ. ಸುಬ್ಬು ಕೂಡ ಎದ್ದು ಹೋಗೋದಕ್ಕೆ ನೋಡಿದಾಗ ಪದ್ಮನಾಭ ಮಗನ ಹತ್ರ ತನ್ನ ಮಾತಿಗೆ ಬೆಲೆ ಕೊಟ್ಟು ಕೂತು ಊಟ ಮಾಡಬೇಕು ಅಂತ ಕೇಳ್ಕೊಳ್ತಾರೆ. ಆದರೆ ಶ್ರಾವಣಿ ಬಡಿಸಿದ್ದು ಅನ್ನೋ ಕೋಪಕ್ಕೆ ಸುಬ್ಬು ಗಡ್ಬಿಡಿಯಿಂದಾನೇ ಒಂದು ತುತ್ತು ನುಂಗ್ತಾನೆ. ಇದರಿಂದ ಗಂಟಲಿಗೆ ಸಿಕ್ಕಿ ಕೆಮ್ಮೋದಕ್ಕೆ ಶುರು ಮಾಡ್ತಾನೆ. ಆಗ ಶ್ರಾವಣಿ ತಾನೇ ತಿನ್ನಿಸೋದಾಗಿ ಹೇಳಿದ್ದೇ ತಡ, ತನ್ನ ಪಾಡಿಗೆ ತನ್ನನ್ನು ಇರಲು ಬಿಟ್ಟುಬಿಡಿ ಮೇಡಮ್ ಅಂತ ಕೈ ಮುಗಿದು ಕೋಪದಿಂದ ಅಲ್ಲಿಂದ ಎದ್ದು ಹೋಗೇ ಬಿಡ್ತಾನೆ. ಇದರಿಂದ ಶ್ರಾವಣಿ ಇನ್ನೊಂದಷ್ಟು ಕುಸಿದು ಹೋಗ್ತಾಳೆ. ಅಳುತ್ತಾ ಕೂತಿರೋ ಶ್ರಾವಣಿಗೆ ಪದ್ಮನಾಭ ಮತ್ತೊಂದಷ್ಟು ಧೈರ್ಯ ತುಂಬೋ ಪ್ರಯತ್ನ ಕೂಡ ಮಾಡ್ತಾರೆ. ಶ್ರಾವಣಿಯಿಂದ ತನಗೆ ಏನೂ ಲಾಭ ಇಲ್ಲ ಅಂತ ಗೊತ್ತಾದಾಗ ಕಾಂತಮ್ಮ, ಸುಂದ್ರ ಶ್ರೀವಲ್ಲಿ ಜೊತೆ ಸುಬ್ಬು ಮದುವೆ ಆಗಬೇಕು ಅಂತ ಪ್ಲಾನ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಶ್ರೀವಲ್ಲಿಗೆ ಶ್ರಾವಣಿ ಮತ್ತು ಸುಬ್ಬು ನಡುವೆ ನಡೀತಾ ಇರೋ ಎಲ್ಲ ವಿಚಾರನೂ ಹೇಳಬೇಕು. ಇವಳಿಂದ ಏನೂ ಪ್ರಯೋಜನ ಆಗಿಲ್ಲ, ಅವಳಿಂದನಾದರೂ ನಮಗೆ ಏನಾದರೂ ಗಿಟ್ಟುತ್ತಾ ಅಂತ ನೋಡಬೇಕು. ಆಕೆ ಸುಬ್ಬುವನ್ನ ಮದುವೆ ಆದರೆ ತಮಗೆ ಒಂದು ಮನೆಯಾದರೂ ಸಿಗುತ್ತೆ ಅಂತ ತಮ್ಮ ದುರಾಲೋಚನೆಯನ್ನ ವ್ಯಕ್ತಪಡಿಸ್ತಾರೆ. ಇನ್ನೊಂದು ಕಡೆ ಅಳ್ತಾ ಕೂತ ಶ್ರಾವಣಿಗೆ ಅವಳ ತಾಯಿ ನಂದಿನಿ ಹಠ, ಛಲ, ಧೈರ್ಯ ಹೇಗಿತ್ತು ಅಂತ ಪದ್ಮನಾಭ ಅವರು ಹೇಳ್ತಾರೆ. ನೀವು ಕೂಡ ಅವರಂತಾನೆ ಇರಬೇಕು, ನೀವು ಅವ್ರ ದಾರಿಯಲ್ಲೇ ನಡಿಬೇಕು, ನೀವು ಕೂಡ ಅವ್ರ ಥರನೇ ಇರಬೇಕು. ಎಷ್ಟೇ ಕಷ್ಟ ಬಂದರೂ ಕೂಡ ನಂದಿನಿ ಅಮ್ಮ ಅವರು ಎಲ್ಲದನ್ನು ಎದುರಿಸಿ ನಿಂತಿದ್ರು. ನೀವು ಅವ್ರ ಮಗಳು, ಅವ್ರಿಗಿಂತಾನೂ ಗಟ್ಟಿಯಾಗಿ ನಿಲ್ಲಬೇಕು ಅಂತ ಪದ್ಮನಾಭ ಶ್ರಾವಣಿಗೆ ಬುದ್ಧಿ ಹೇಳ್ತಾರೆ. ಅದೇ ಧೈರ್ಯದಿಂದ ಶ್ರಾವಣಿ ಮೊದಲ ಹೆಜ್ಜೆಯಾಗಿ ವರಲಕ್ಷ್ಮಿಗೂ ವರ್ಧನಿಗೂ ನಾನು ಮದುವೆ ಮಾಡಿಸೇ ಮಾಡಿಸ್ತೀನಿ ಅಂತ ಪಣ ತೊಡ್ತಾಳೆ. ಪ್ಲ್ಯಾನ್ ಮಾಡೋದಕ್ಕೂ ಕೂಡ ಶುರು ಮಾಡ್ತಾಳೆ. ವರ್ಧನನ್ನ ಫೋನ್ ಮಾಡಿ ಬರೋದಕ್ಕೆ ಹೇಳಿ ತನ್ನಿಂದ ಆದ ತಪ್ಪುಗಳನ್ನು ತಾನೇ ಸರಿಪಡಿಸ್ತೀನಿ, ಇಂದ್ರಮ್ಮ ಇರಿಸಿರೋ ಮದುವೆ ದಿನಾನೇ ಅದೇ ಮುಹೂರ್ತದಲ್ಲಿ ವರ್ಧ ಮತ್ತು ವರಲಕ್ಷ್ಮಿ ಇಬ್ಬರಿಗೂ ಮದುವೆ ಮಾಡಿಸೇ ಮಾಡಿಸ್ತೀನಿ ಅಂತ ಹಠ ಹಿಡಿತಾಳೆ. ಇನ್ನು ಶ್ರಾವಣಿಯನ್ನ ಭೇಟಿ ಮಾಡ್ಕೊಂಡು ಬಂದು ನಿಧಾನವಾಗಿ ಮನೆಯೊಳಗೆ ಬರಬೇಕು ಅಂತ ಮನೆಯೊಳಗೆ ಬಂದ ವರ್ಧನ್ನ ನೋಡಿ ಲೈಟ್ ಹಾಕಿ ಇಂದ್ರಮ್ಮ ಅವನನ್ನ ಅಲ್ಲೇ ನಿಲ್ಲಿಸ್ತಾರೆ. ಅದು ಮಾತ್ರ ಅಲ್ಲ, ತಾನು ನೋಡಿದ ಹುಡುಗಿ ಜೊತೆಗೆ ನೀನು ಮದುವೆ ಆಗಬೇಕು, ಅದನ್ನು ತಪ್ಪಿಸೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ, ವರಲಕ್ಷ್ಮಿ ಎದುರು ನೀನು ಚೆನ್ನಾಗಿ ಬಾಳ್ಬೇಕು, ಅದನ್ನ ನೋಡಿ ಅವ್ರ ಮನೆಯವರು ಅವಳು ಎಲ್ಲರೂ ಹೊಟ್ಟೆ ಉರ್ಕೊಂಡು ಸಾಯ್ಬೇಕು, ನಮಗೆ ಮಾಡಿರೋ ಅನ್ಯಾಯಕ್ಕೆ ಅವರಿಗೆ ಇನ್ನೂ ದೊಡ್ಡ ಅನ್ಯಾಯನೇ ಮಾಡಬೇಕು, ಅವ್ರಿಗೆ ಇನ್ನೂ ದೊಡ್ಡ ಶಿಕ್ಷೆ ಆಗಬೇಕು ಅಂತೆಲ್ಲ ವರ್ಧನ ಹತ್ರ ಹೇಳ್ತಾರೆ. ವರಲಕ್ಷ್ಮಿನ ನೀನು ಮರ್ತು ಬಿಡು ಅಂತ ಆವಾಜ್ ಕೂಡ ಹಾಕ್ತಾರೆ.
ಇನ್ನು ಶ್ರಾವಣಿ ಹೇಳ್ದಂತೆ ವರ್ಧನಿಗೂ ವರಲಕ್ಷ್ಮಿಗೂ ಮದುವೆ ಮಾಡಿಸ್ತಾಳ? ಅದನ್ನ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.